ಬೆಂಗಳೂರು ಒಳಗಡೆ ಒಂದು ಸ್ಟೇಷನ್ ಇದೆ. ಪುಣ್ಯಶ್ಲೋಕ್ ಛತ್ರಪತಿ ಶಿವಾಜಿ ಮಹಾರಾಜ್ ಹೆಸರಲ್ಲಿ ಒಂದು ಸ್ಟೇಷನ್ ಇದೆ. ಆ ಸ್ಟೇಷನ್ದ ಹೆಸರನ್ನು ಚೇಂಜ್ ಮಾಡಿ ಸೆಂಟ್ ಮೇರಿ ಹೆಸರನ್ನು ಇಡ್ತಾ ಇದ್ದಾರೆ ಮುಖ್ಯಮಂತ್ರಿ ಅವರು. ನಾನೇ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ನೀವು ಹೊಸ ಸ್ಟೇಷನ್ ಮಾಡಿ ಮತ್ತು ಸೆಂಟ್ ಮೇರಿ ಹೆಸರನ್ನು ಆ ಸ್ಟೇಷನ್ಗೆ ಇಡ್ರಿ. ಆದರೂ ಆದ ಮಾಡೋ ಬಿಟ್ಟು ಇಲ್ಲೇ ಛತ್ರಪತಿ ಶಿವಾಜಿ ಮಹಾರಾಜ್ ಹೆಸರಲ್ಲಿ ಇವರು ರಾಜಕಾರಣಿಗಳು ವಿರೋಧವನ್ನು ಮಾಡ್ತಾ ಇದ್ದಾರೆ ಅಂತ ಕನಸು ಬರ್ತಾ ಇದ್ದೆ. ಪ್ರತಿಯೊಂದು ರಾಜಕಾರಣಿ ಇರಲಿ ಅಥವಾ ರಾಷ್ಟ್ರೀಯ ಪಕ್ಷ ಇರಲಿ, ಓಟುಗೋಸ್ಕರ ಛತ್ರಪತಿ ಶಿವಾಜಿ ಮಹಾರಾಜ್ ಹೆಸರು ತಗೋತಾರೋ, ಹೆಸರಲ್ಲೇ ರಾಜಕಾರಣ ಮಾಡ್ತಾರೋ. ಖರೆ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಅಪಮಾನವನ್ನು ಮಾಡ್ತಾ ಇದ್ದಾರೋ, ಅದಕ್ಕೆ ಯಾರೂ ವಿರೋಧವನ್ನು ಮಾಡ್ತಾ ಇಲ್ಲ. ಇದು ದುಃಖದ ಸಂಗತಿ. ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ ಸಿದ್ದರಾಮಯ್ಯಗೆ, ಅವರು ಅದು ಏನು ಹೆಸರು ಅವರು ಚೇಂಜ್ ಮಾಡ್ತಾ ಇದ್ದಾರೆ, ಅದು ಚೇಂಜ್ ಮಾಡಬೇಡ್ರಿ. ಅದೇ ಛತ್ರಪತಿ ಶಿವಾಜಿ ಮಹಾರಾಜ್ ಹೆಸರನ್ನು ಅದು ಇರಲಿ. ಇಲ್ಲಾಂದ್ರೆ ನೀವು ಚೇಂಜ್ ಮಾಡಿದ್ರೆ ಮುಂದಿನ ಸಲ ನಿಮಗೆ ಈ ಶಿವಭಕ್ತವನ್ನು ನಿಮಗೆ ಸಹಕಾರನೂ ಮಾಡಲ್ಲ. ಜೈ ಶಿವರಾಯ್.